ಶುರು ಹಚ್ಕೊಂಡ ಕಣಪ್ಪ ನನ್ನ ಕರ್ಮ. ವೈಕುಂಠಣ್ಣ, ಇವತ್ ಯಾಕೋ ಮನ್ಸು ಸಂದಾಕಿಲ್ಲ. ಎಂಡ್ರ ಮಕ್ಕಳ ಜ್ಞಾಪಕ ಬರ್ತಾವ್ರೆ. ನೀನು ಒಳ್ಳೆ ಕಂಠದಿಂದ ಇವನ್ಗೊಂದು ಕೆಟ್ಟ ಕತೆ ಹೇಳಣ್ಣ.
ಥತ್ತೇರಿಗೆ ಏನು ಜನಮಾನಪ್ಪ ನಂದು. ವೈಕುಂಠ ಅಂತ ಹೆಸರಿಟ್ಕೊಂಡು ವೈಕುಂಠದಲ್ಲಿ ಮೆರೆಯೋಣ ಅಂದ್ರೆ ಇಲ್ಲಿ ನನ್ನ ಮಗನ ಕತೆ ಹೇಳೋ ಪರಿಸ್ಥಿತಿ ಬಂತು. ಹೇಳ್ತೀನಪ್ಪ, ಲೋ ಅಪ್ಪ ಪರಂಧಾಮ, ಆದಷ್ಟು ಬೇಗ ಒಳಗ್ ಬಂದ್ಬಿಡಪ್ಪ, ಇಲ್ಲಿ ನಿನ್ನ ಡ್ಯೂಟಿ ನಾನು ಮಾಡ್ತಾ ಇದ್ದೀನೋ. ಒಂದೂರಲ್ಲಿ ಒಬ್ಬ ವ್ಯಾಪಾರಿ ಇದ್ದ. ಆ ವ್ಯಾಪಾರಿ ಒಂದು ಮೇಕೆ ಮರಿನ ಕಂಕ್ಲಲ್ಲಿ ಎತ್ಕೊಂಡು ಸಂತೆಗೆ ಹೋಗ್ತಾ ಇದ್ದ. ಹೋಗ್ತಾ ಇರ್ಬೇಕಾದ್ರೆ ಎದುರುಗಡೆ ಇದ್ದ ಮೂರ್ ಜನ ಕಳ್ಳರು ನೋಡಿದ್ರು.
ಕಳ್ಳರು?
ಯೋ, ಕೊಲೆ ಮಾಡಿ ಒಳಗ್ ಬಂದಿದ್ದೀನಿ ಅಂತೀಯ, ಕಳ್ಳ ಅಂದ್ರೆ ಎದುರ್ತಿಯಲ್ಲ.
ಅದು ಬ್ಯಾರೆ ಇದು ಬ್ಯಾರೆ.
ಆ ಮೂರ್ ಜನ ಕಳ್ಳರು ಹೇಗಾದ್ರೂ ಮಾರಿ ಮೇಕೆ ಮರಿನ ಹೊಡ್ಕೊಂಡು ಹೋಗಿ ತಿನ್ನಬೇಕು ಅಂತ ಪ್ಲಾನ್ ಮಾಡಿದ್ರು. ಸರಿ ಪಾಪ ಆ ವ್ಯಾಪಾರಿ ನಡ್ಕೊಂಡು ಹೋಗ್ತಾ ಇದ್ದ. ಎದುರುಗಡೆಯಿಂದ ಇನ್ನೊಬ್ಬ ಕಳ್ಳ ಬಂದ. ಇದೇನ್ ಸ್ವಾಮಿ ಅನ್ಯಾಯ, ನಿಮ್ಮ ಕಂಕ್ಲಲ್ಲಿ ನಾಯಿ ಮರಿ ಎತ್ಕೊಂಡು ಹೋಗ್ತಾ ಇದ್ದೀರಲ್ಲ ಅಂದ. ಆ ವ್ಯಾಪಾರಿಗೆ ಡೌಟ್ ಬಂತು, ಇದು ನಾಯಿ ಮರಿನ ಮೇಕೆ ಮರಿ ಅಂತ ಕೆಳಗಿಡ್ಸ್ ನೋಡ್ತಾನೆ, ಮೇಕೆ ಮರಿನೇ ಸರಿ ಅಂತ ಕಂಕ್ಲಲ್ಲಿ ಎತ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದ. ಹಿಂದ್ಗಡೆಯಿಂದ ಇನ್ನೊಬ್ಬ ಕಳ್ಳ ಬಂದ. ಬಂದ್ಬಿಟ್ಟು, ಇದೇನ್ ಸ್ವಾಮಿ ಅನ್ಯಾಯ, ನಿಮ್ ಕಂಕ್ಲಲ್ಲಿ ನಾಯಿ ಮರಿ ಇದೆಯಲ್ಲ, ನಿಮ್ಗೇನು ಬುದ್ಧಿ ಗಿದ್ದಿ ಇದೆಯಾ ಅಂತ. ಅವ್ನು ಯಾಕೋ ಬೇಜಾರಾಗಿತ್ತು. ಅದನ್ನ ಕೆಳಗಿಳಿಸ್ಬಿಟ್ಟು, ಇದು ನಾಯಿ ಮರಿನೇ ಆಗ್ಲಿ ಮೇಕೆ ಮರಿನೇ ಆಗ್ಲಿ, ನಮ್ಗೆ ಯಾಕಪ್ಪ ಗ್ರಹಚಾರ ಅಂತ ಅಲ್ಲೇ ಬಿಟ್ಬಿಟ್ಟು ಓಡೋಟೋದ. ಆಗ ಆ ಕಳ್ಳರು ಅದನ್ನ ಹೊತ್ಕೊಂಡು ಹೋಗಿ ಚೆನ್ನಾಗಿ ಬೇಯಿಸಿ ತಿಂದು ಆರಾಮಾಗಿದ್ಬಿಟ್ರು.
ಏನಣ್ಣ ಇವತ್ತು ಇಷ್ಟೊಂದು ಒಳ್ಳೆ ಸೆಂಟಿಮೆಂಟ್ ಕತೆ ಹೇಳ್ಬಿಟ್ಟೆ.
ನಾನು ಯಾಕೆ ಈ ಕತೆ ಹೇಳಿದೆ ಅಂದ್ರೆ, ಒಂದು ಸುಳ್ಳನ್ನ 10 ಸಲ ಸತ್ಯ ಸತ್ಯ ಅಂತ ಒತ್ತಿ ಹೇಳಿದ್ರೆ ಆ ಸುಳ್ಳೇ ಸತ್ಯ ಆಗೋಗುತ್ತೆ.
ಓ, ಪ್ಲಾನಿಂಗ್ ಚೀಫ್ ಇಂಜಿನಿಯರ್ ತ್ಯಾಗರಾಜ್ರವರು ಬರಬೇಕು. ಕೂತ್ಕೊಳ್ಳಿ.
Thank you sir.
Drinks ತಗೊಳ್ಳಿ.
ಸಾರಿ ಸರ್, ನನಗೆ ಅಭ್ಯಾಸ ಇಲ್ಲ. ನನ್ನ ಯಾಕೆ ಬರಕ್ಕೆ ಹೇಳಿದ್ರಿ?
ನಗರದ ನಾರ್ತ್ನಲ್ಲಿ ಒಂದು ಹೊಸ ಲೇಔಟ್ ಪ್ಲಾನ್ ಆಗ್ತಾ ಇದೆಯಲ್ಲ, ಅದು ಮುಗೀತಾ?
ಅಕ್ವರ್ ಮೆಟಲ್ ಕೆಲವು ಪ್ರಾಬ್ಲಮ್ಸ್ ಇದೆ, ಆದರೂ ರಫಾಗ್ ಒಂದು ಪ್ರಾಜೆಕ್ಟ್ ಪ್ಲಾನ್ ರೆಡಿ ಮಾಡಿದ್ದೀವಿ. ಲೀಗಲ್ ಮ್ಯಾಟರ್ಸ್ ಎಲ್ಲ ಕ್ಲಿಯರ್ ಆದಮೇಲೆ ಪಕ್ಕಾ ಪ್ಲಾನ್ ರೆಡಿ ಆಗುತ್ತೆ.
ಈಗಿರೋ ಲೇಔಟ್ನ ಇನ್ನೂ ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ಬೇಕಾಗುತ್ತಲ್ಲ.
ಅಂದ್ರೆ?
ಪ್ರಪೋಸ್ಡ್ ಪ್ರಾಜೆಕ್ಟ್ ಹೊಂದಿಕೊಂಡ ಹಾಗೆ ಮಲ್ಲಸಂದ್ರ ಗ್ರಾಮದ 400 ಎಕರೆ ಜಮೀನಿದೆ. ಅದನ್ನ ಲೇಔಟ್ಗೆ ಸೂಟೇಬಲ್ ಪ್ಲೇಸು ಅಂತ ಪ್ರಾಜೆಕ್ಟ್ನಲ್ಲಿ ಸೇರಿಸಿ ಲೇಔಟ್ ಮಾಡಿಕೊಡಿ.
ಆ ಜಾಗನ ನಾವು ನಮ್ಮ ಧರಣಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಸದಸ್ಯರ ಹೆಸರಲ್ಲಿ ಪಡ್ಕೊಂಡು ಅದಕ್ಕೇನೇನು ಗೋಲ್ಮಾಲ್ ಮಾಡಬೇಕು ಎಲ್ಲ ಮಾಡಿ ಕೋಟ್ಯಾಂತರ ರೂಪಾಯಿನ ರೋಲ್ ಕಾಲ್ ಮಾಡ್ತೀವಿ. ಹಾಗೆ ನಿಮ್ಮ ಕೈನೂ ಬಿಸಿ ಮಾಡ್ತೀವಿ.
ಸಾರಿ ಸರ್, ಇದು ನಾನು ಒಬ್ಬ ಮಾಡೋ ಕೆಲಸ ಅಲ್ಲ. Project survey, acquirement, layout execution ಇದನ್ನೆಲ್ಲ ನೋಡ್ಕೋಕೆ ಬಹಳ ಜನ ಇದ್ದಾರೆ. ಹೈಯರ್ ಅಥಾರಿಟಿಯಾಗಿ ನೀವು ಆರ್ಡರ್ ಮಾಡಿದ್ರು ನಮ್ಮ ಸ್ಟಾಫ್ ಕಣ್ತಪ್ಸಿ ಇಂಥ ಕೆಲಸ ಮಾಡೋದಕ್ಕೆ ನನ್ನ ಮನಸ್ಸು ಒಪ್ತಾ ಇಲ್ಲ.
<laughs> ಮಿಸ್ಟರ್ ತ್ಯಾಗರಾಜ್, ನಿಮ್ಮ ಇಡೀ ಸ್ಟಾಫೇ ನಮ್ಮ ಜೋಬ್ನಲ್ಲಿದೆ.
ಹೇಗೆ?
ಹೇಗೆ ಅಂದ್ರೆ ನಮ್ಮ ಹಣ ಅವ್ರ ಜೋಬಲ್ಲಿದೆ. ವೃತ್ತಿಲಿ ವಕೀಲರಾಗಿರೋ ನಾವು ಕೆಲವು ಸಲ ನಿಜಾನ ಸುಳ್ಳು ಮಾಡ್ಬೇಕಾಗತ್ತೆ, ಸುಳ್ಳನ್ನ ನಿಜ ಮಾಡ್ಬೇಕಾಗತ್ತೆ. ಅದು ನಮ್ಮ ವೃತ್ತಿ ಧರ್ಮ. ಅದಕ್ಕೋಸ್ಕರ ನಮ್ಮ ಪ್ರೊಫೆಷನ್ಗೆ ದ್ರೋಹ ಮಾಡ್ತಿದ್ದೀವಿ ಅನ್ಕೊಳಕ್ಕಾಗತ್ತಾ?
ಕಾನೂನ್ನ ಕಾಪಾಡಬೇಕಾಗಿರೋ ನಾವು ಕೆಲವು ಸಲ VIPಗಳು ಮಾಡೋ ತಪ್ಪನ್ನ ಮುಚ್ಚಿಡ್ಬೇಕಾಗುತ್ತೆ. ಹಾಗೆ ಮಾಡೋದು ದೇಶದ ಹಿತದೃಷ್ಟಿಯಿಂದ.
ಕುಡಿದ್ರೆ ಮತ್ತೆ ಇರುತ್ತೆ. ನೀನ್ ನಮ್ ರೂಟಲ್ಲಿ ದುಡಿದ್ರೆ ಕುಡಿದೇನೆ ಮತ್ತೇರ್ಸ್ಕೋಬಹುದು.
ನೋಡಿ ಮಿಸ್ಟರ್ ತ್ಯಾಗರಾಜ್, ನೀವು ನಮ್ಮ ಚಕ್ರವ್ಯೂಹದಲ್ಲಿ ನುಗ್ಗಿಬಿಟ್ಟಿದ್ದೀರಾ. ಇಲ್ಲಿ ಅಭಿಮನ್ಯು ತರಹ ಹೋರಾಡಬಾರದು, ಏಕಲವ್ಯನ್ ತರಹ ಗುರುದಕ್ಷಿಣೆ ಕೊಡಬೇಕು. ಯಾಕೆ ಅಂತೀರೋ, ನಿಮ್ಮ ಸಂಸಾರದ ರಕ್ಷಣೆನೂ ನೋಡ್ಕೋಬೇಕಲ್ಲ. ನೋಡಿ ಮಿಸ್ಟರ್ ತ್ಯಾಗರಾಜ್, ನೀವು ನಮ್ಮ ಚಕ್ರವ್ಯೂಹದಲ್ಲಿ ನುಗ್ಗಿಬಿಟ್ಟಿದ್ದೀರಾ. ಇಲ್ಲಿ ಅಭಿಮನ್ಯು ತರಹ ಹೋರಾಡಬಾರದು, ಏಕಲವ್ಯನ ತರಹ ಗುರುದಕ್ಷಿಣೆ ಕೊಡಬೇಕು. ಯಾಕೆ ಅಂತೀರೋ, ನಿಮ್ಮ ಸಂಸಾರದ ರಕ್ಷಣೆನೂ ನೋಡ್ಕೋಬೇಕಲ್ಲ.
ರೀ, ಮಂತ್ರಿಗಳ ಮನೆಗೆ ಹೋಗಿ ಬಂದಾಗಿಂದ ಒಂಥರ ಇದ್ರಲ್ಲ, ಊಟನೂ ಸರಿಯಾಗಿ ಮಾಡ್ಲಿಲ್ಲ. ಯಾಕೆ ಮೌನವಾಗಿದ್ದೀರಾ?
ಯಾಕೂ ಇಲ್ಲ ಕಣೆ.
ಸರ್, ಮರ್ಯಾದೆಗೆ ನಿಮ್ ಸಾಮಾನೆಲ್ಲ ತಗೊಂಡು ಜಾಗ ಖಾಲಿ ಮಾಡಿ.
ಇಲ್ದೇ ಹೋದ್ರೆ ನಿಮಗೆ ತಕ್ಕ ಶಾಸ್ತಿ ಮಾಡ್ಬೇಕಾಗ್ತದೆ.
ಹೌದು.
ಸ್ವಲ್ಪ ಇರಿ. ಯಾಕ್ರಪ್ಪ, ನಾವು ಗೌರ್ಮೆಂಟ್ ಆರ್ಡರ್ ತಗೊಂಡೆ ಇಲ್ಲಿ ಬಂದಿರೋದು.
ಯಾವ ಗೌರ್ಮೆಂಟ್ ಆರ್ಡರ್ ಈ ಮಲ್ಸಂದ್ರ ಜನರ ಹತ್ರ ನಡೆಯಕ್ಕಿಲ್ಲ. ಈ ಊರಿನ ಮುಖ್ಯಸ್ಥರು ಪರಮೇಶ್ವರಪ್ಪ ಅಂತ ಒಬ್ರಿದ್ದಾರೆ. ಅವ್ರು ಈ ಜಾಗದ ಬಗ್ಗೆ ವಿವರಣೆ ಕೊಡ್ತಾರೆ. ಅದೇನು ಅಂತ ತಿಳ್ಕೊಂಡು ಮುಂದೇನ್ ಮಾಡ್ಬೇಕು ಅಂತಿದ್ದೀರೋ ಮಾಡುವಿರಂತೆ. ಈಗ ಬನ್ನಿ ನಮ್ ಜೊತೆ.
ಸರಿ, ನಡೀರಿ ಹೋಗೋಣ.
ನೀವೆಲ್ಲ ಇಲ್ಲೇ ಇರಿ, ನೀವು ಬನ್ನಿ ಸರ್. ನೋಡಿ, ಈ ತಾಮ್ರದ ಪತ್ರ 16ನೇ ಶತಮಾನದ್ದು. ಈಗ ನೀವು ಸರ್ವೆ ಮಾಡ್ತಿದ್ದೀರಲ್ಲ, ಆ ಜಾಗದಲ್ಲಿ 30 ವರ್ಷದ ಹಿಂದೆ ಸಿಕ್ಕಿದ್ದು. ಇಲ್ಲಿ ಸಾಮಂತರಾಗಿದ್ದ ಅಪ್ಪಾಜಿ ನಾಯಕರು ತನ್ನ ಪ್ರಾಣ ಉಳಿಸಿದ ಅವನ ಬಂಟ ಮಲ್ಲಣ್ಣನಿಗೆ ಈ 400 ಎಕರೆ ಗೋಮಾಳನ ಬಳವಳಿಯಾಗಿ ಕೊಟ್ಟಿದ್ದು. ಇಲ್ಲಿನ ಅರ್ಧಕ್ಕರ್ಧ ಬಡ ಜನರು ಆ ಮಲ್ಲಣ್ಣನ ವಂಶದವರೇ. ಆ ಬಡ ಜನರಿಗೇನಾದರೂ ಅನ್ಯಾಯವಾದ್ರೆ ಈ ತಾಮ್ರದ ಪತ್ರನ ಆಧಾರವಾಗಿಟ್ಕೊಂಡು ಹೋರಾಡ್ತೀವಿ ಸರ್, ಹೋರಾಡ್ತೀವಿ.
ಈ ವಿಷಯ ನಮ್ಮ ಡಿಪಾರ್ಟ್ಮೆಂಟ್ ಅವ್ರಿಗೆ ಗೊತ್ತೇ ಇಲ್ವಲ್ಲ. ನೀವೊಂದು ಕೆಲಸ ಮಾಡಿ, ಈ ತಾಮ್ರದ ಪತ್ರನ ನನ್ನ ಹತ್ರ ಕೊಡಿ. ಇದನ್ನ ಮೇಲವ್ರು ತೋರಿಸಿ ಇದಕ್ಕೆ ಸರಿಯಾದ ಕ್ರಮ ತಗೊಳ್ಳೋ ಪ್ರಯತ್ನ ಮಾಡೋಣ.
ಸರ್, ದಯವಿಟ್ಟು ಈ ತಾಮ್ರದ ಪತ್ರ ಮಾತ್ರ ಕೇಳಬೇಡಿ ಸರ್. ಹಿಂದಿನ ಸರ್ಕಾರ ಇದ್ದಾಗಲೂ ನಾವು ಈ ತಾಮ್ರದ ಪತ್ರನ ಅವ್ರಿಗೆ ತೋರಿಸಿ ಈ ಗೋಮಾಳನ ಉಳಿಸ್ಕೊಳ್ಳೋಕೆ ತುಂಬಾ ಪ್ರಯತ್ನ ಪಟ್ವಿ ಸರ್. ಆದ್ರೆ ಅವ್ರು ಏನ್ ಮಾಡಿದ್ರು ಗೊತ್ತಾ ಸರ್? ಇದನ್ನ ಕದಿಯೋಕೆ ಪ್ರಯತ್ನ ಪಟ್ರು. ಆ ಹೋರಾಟದಲ್ಲಿ ನೂರಾರು ಜನ ಸತ್ರು ಸರ್. ಎಲ್ಲಿವರೆಗೂ ಸರ್ಕಾರ ಈ 400 ಎಕರೆ ಜಮೀನ ನಮಗೆ ಅಂತ ಸ್ಯಾಂಕ್ಷನ್ ಮಾಡಿ ಪೇಪರಲ್ಲಿ ಪಬ್ಲಿಷ್ ಮಾಡ್ತಾರೋ ಅಲ್ಲಿವರೆಗೂ ನಮಗೆ ಈ ತಾಮ್ರದ ಪತ್ರನೇ ಉಸಿರು ಸರ್. ಸರ್, ನಿಮ್ಮನ್ನು ನಂಬಿ ನಾನು ಈ ತಾಮ್ರದ ಪತ್ರ ನಿಮಗೆ ಕೊಡ್ಬೋದು ಸರ್. ಆದ್ರೆ ಅಧಿಕಾರ ಇದೆ ನೋಡಿ, ಅದು ನಿಮಗೆ ಖಂಡಿತ ಮೋಸ ಮಾಡುತ್ತೆ. ಆದ್ರಿಂದ ದಯವಿಟ್ಟು ಕ್ಷಮಿಸಿ ಸರ್.
ಪರಮೇಶ್ವರಪ್ಪನವರೇ, ನೀವೊಂದು ಕೆಲಸ ಮಾಡಿ, ಆ ತಾಮ್ರದ ಪತ್ರದ ವಿಷಯ ಡೀಟೇಲ್ಸ್ ಬರೆದು ಒಂದು ಮನವಿ ಪತ್ರ ಕೊಡಿ. ಅದನ್ನು ಮಂತ್ರಿಗಳಿಗೆ ತೋರಿಸಿ ನಿಮಗೆ ನ್ಯಾಯ ದೊರಕಿಸ್ಕೊಡ್ತೀನಿ.
ಸರ್, ತಾವು ಅಷ್ಟು ಮಾಡಿದ್ರೆ ಈ ಮಲ್ಲಸಂದ್ರದ ಜನ ಆ ಜನ್ಮ ಋಣಿಯಾಗಿರ್ತಾರೆ ತಮಗೆ.
ಆ ಹಳ್ಳಿ ಜನ ಗುಂಪು ಕಟ್ಕೊಂಡ್ ಬಂದು ಯಾವುದೋ ಒಂದು ಪುರಾತನ ಕಾಲದ ತಾಮ್ರದ ಪತ್ರದ ಆಧಾರದ ಮೇಲೆ ಒಂದು ಮನವಿ ಪತ್ರ ಕೊಟ್ರೆ ಅದನ್ನ ನೋಡಿ ಹೆದರ್ಕೊಂಡ್ ಬಂದ್ಬಿಟ್ರ ಇಲ್ಲಿ.
ಸರ್, ಆ ಜಾಗಕ್ಕೋಸ್ಕರ ಹಿಂದಿನ ಸರ್ಕಾರ 3-4 ಅಟೆಂಪ್ಟ್ ಮಾಡಿ ಸೋತಿದ್ದಾರೆ.
ಅವ್ರು ಸೋತಿದ್ದಾರೆ ಅಂತ ನಾವು ಸೋಲ್ಬೇಕು ಅಂತ ನಿಯಮ ಇದೆಯೇನ್ರಿ?
Look Mister Thyagaraj, as a police officer ನಿಮಗೆ ಏನ್ ರಕ್ಷಣೆ ಬೇಕು ನಾನು ಮಾಡಿಸ್ಕೊಡ್ತೀನಿ. You do your job.
Sir, ನಂದೊಂದು ರಿಕ್ವೆಸ್ಟ್.
ಏನು?
ಏನು ಅರಿಯದ ಮುಗ್ಧ ಹಳ್ಳಿ ಜನಕ್ಕೆ ಅನ್ಯಾಯ ಮಾಡಬೇಡಿ. ಅವ್ರ ಕೋಪ ನಿಮ್ಮ ಅಧಿಕಾರ ದರ್ಪಕ್ಕೆ ಶಾಪ ಆಗಿ ನೀವೆಲ್ಲ ಬುಡು ಸಮೇತ ಉರುಳ್ಬೇಕಾಗುತ್ತೆ.
ಸತ್ಯಮೂರ್ತಿ, ಆ ದೇವರ ಸನ್ನಿಧಿಲಿರೋ ತಾಮ್ರ ಪತ್ರನ ನಮ್ಮ ಸನ್ನಿಧಿ ಒಳಗೆ ಭದ್ರ ಮಾಡಿಬಿಡು.
ಅದಕ್ಕೆ ಸರ್ ಪತ್ರ ಕೊಡೋಕ್ಕೆ ಹಿಂದೆ ಮುಂದೆ ನೋಡಿದ್ದು. ಎಷ್ಟೇ ಸಿನ್ಸಿಯರ್ ಆಫೀಸರ್ ಆಗಿದ್ರು ಕೆಲವು ಸಾರ್ತಿ ಮೇಲಾಧಿಕಾರಿಗಳ ಕೈಗೊಂಬೆ ಆಗ್ಬೇಕಾಗುತ್ತೆ. ನಿಮ್ಮ ಡ್ಯೂಟಿ ನೀವು ಮಾಡಿ, ನಮ್ಮ ಹೋರಾಟ ಅಂತೂ ಖಂಡಿತ ನಿಲ್ಲಿಸೋಲ್ಲ. ಅಲ್ಲಿಂದ ಇಲ್ಲಿವರೆಗೂ ಬಂದು ವಿಷಯ ತಿಳಿಸಿದ್ದಕ್ಕೆ ತುಂಬ thanks.
ನಮಸ್ಕಾರ, ಬರ್ತೀನಿ.
ನಿಮ್ಮಂಥ ಗೂಂಡಾಗಳಿರೋವರೆಗೂ ನಮ್ಮ ದೇಶ ಉದ್ಧಾರ ಆಗೋಲ್ಲ. ಮರ್ಯಾದೆಯಾಗ ಆ ಪೆಟ್ಟಿಗೆ ಕೊಡು, ಇಲ್ಲ ಅಂದ್ರೆ ನಾನೊಂದು ಕೂಗ್ ಹಾಕಿದ್ರೆ ಇಡೀ ಹಳ್ಳಿ ಜನನೇ ಬಂದು ನಿಮ್ಮನ್ನ ಬಟ್ಟೆ ಬಿಚ್ಚಿ ಕಟ್ಟಾಕ್ ಹೊಡಿತಾರೆ. ಕೊಡು ಪೆಟ್ಟಿಗೆನ.
ಸರ್, ಸರ್ ಏನಾಯ್ತು ಸರ್? ಸರ್ ಏನ ಸರ್, ಯಾರು ಸರ್ ಹೀಗೆ ಮಾಡಿದ್ದು?
ನಾನು ಆವತ್ತು ಹೇಳಿರ್ಲಿಲ್ವಾ ಆ ಪತ್ರಕ್ಕೋಸ್ಕರ ಹೋರಾಟನೇ ನಡೀತು ಅಂತ. ಇವತ್ತು ಅದಕ್ಕಾಗಿ ನಾನೇ ಸಾಯ್ಬೇಕಾಗಿ ಬಂತು.
ಸರ್, ಇದಕ್ಕೆಲ್ಲ ಯಾರು ಕಾರಣ
ಇನ್ಯಾರಪ್ಪ, ಮೊದ್ಲಿಂದಲೂ ಗೋಮಾಳದ ಮೇಲೆ ಕಣ್ಣಿಟ್ಟಿರೋ ಮೇಲಧಿಕಾರಿಗಳು. ಸರ್, ನಾನು ಸಾಯೋ ಮೊದಲು ಒಂದು ಉಪಕಾರ ಮಾಡ್ತೀರಾ?
ಹೇಳಿ ಸರ್, ಖಂಡಿತ ಮಾಡ್ತೀನಿ.
ಆ ಚಂಡಾಲರು ಹೀಗೆ ಮಾಡ್ತಾರೆ ಅಂತಲೇ ಆ ಒರಿಜಿನಲ್ ತಾಮ್ರದ ಪತ್ರನ ಬೇರೆ ಕಡೆ ಜೋಪಾನವಾಗಿ ಇಟ್ಟಿದ್ದೀನಿ. ಅವ್ರು ಕದ್ಕೊಂಡು ಹೋಗಿರೋದು ಡೂಪ್ಲಿಕೇಟ್. ಸಾರ್, ಆ ಪತ್ರದ ಆಧಾರದ ಮೇಲೆ ಆ ಗೋಮಾಳ ಮಲ್ಲಸಂದ್ರದ ಬಡ ಜನರಿಗೆ ಸಿಗೋ ಹಾಗೆ ಮಾಡಿ ಸಾ.
ನನ್ನನ್ನು ನಂಬಿ ಸರ್, ನಿಮ್ಮ ಆಸನ ಖಂಡಿತ ನೆರವೇರಿಸ್ತೀನಿ. ಅದು ಎಲ್ಲಿದೆ ಅಂತ ಹೇಳಿ ಸರ್. ಸರ್,
ಅಯ್ಯಯ್ಯೋ, ದೇವ್ರಂಗಿದ್ ನಮ್ ಪರಮೇಶ್ವರಪ್ಪನ ಕೊಲೆ ಮಾಡ್ಬಿಟ್ಟಲ್ಲಪ್ಪ.
ಇವನ್ನ ಸುಮ್ನೆ ಬಿಡಬಾರ್ದು, ನಾಲ್ಕು ಒದ್ದು ಪೊಲೀಸ್ ಕೊಡ್ಬೇಕು.
ಇಲ್ಲ, ಈ ಕೊಲೆ ನಾನು ಮಾಡಿದ್ದಲ್ಲ.
ಮುಖ ಏನ್ರ ನೋಡ್ತೀರಾ? ಹೇಳ್ಕೊಂಡ್ ನಡೀರ ಸ್ಟೇಷನ್ಗೆ.
ಇಲ್ಲ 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 ಇಲ್ಲ, ಈ ಕೊಲೆಗೂ ನನಗೂ ಯಾವ ಸಂಬಂಧನೂ ಇಲ್ಲ. ಪಬ್ಲಿಕ್ ಪ್ರಾಸಿಕ್ಯೂಟರ್ ನನ್ನ ಮೇಲೆ ಹೊರಿಸಿರೋ ಅಪವಾದ ಅಪ್ಪಟ ಸುಳ್ಳು.
ಸುಳ್ಳು? ಯಾವುದು ಸುಳ್ಳು? ಮಲ್ಲಸಂದ್ರದ ಹಳ್ಳಿಗೆ ರಾತ್ರಿ ಹೊತ್ತು ಪ್ಲಾನಿಂಗ್ ಇಂಜಿನಿಯರ್ ಹೋಗಿದ್ದು ಸುಳ್ಳ?
ಪರಮೇಶ್ವರಪ್ಪನ ಜೊತೆ ಸೇರಿ ಯಾವುದೋ ತಾಮ್ರದ ಪತ್ರನ ಆಧಾರವಾಗಿಟ್ಟುಕೊಂಡು ಮಲ್ಲಸಂದ್ರದ 400 ಎಕರೆ ಗೋಮಾಳದ ಜಮೀನನ್ನ ಸರ್ಕಾರದಿಂದ ಹೇಗಾದ್ರೂ ಮಾಡಿ ವಶಪಡಿಸಿಕೊಂಡು ಸೈಟ್ ಮಾಡೋ ವಿಷಯದಲ್ಲಿ ಇಬ್ಬರಿಗೂ ಜಗಳ ಬಂದು ಪರಮೇಶ್ವರಪ್ಪನ ಕೊಂದು ಚೂರಿ ಸಮೇತ ಹಳ್ಳಿ ಜನಗಳ ಕೈಯಲ್ಲಿ ಸಿಕ್ಕಿ ಬಿದ್ದಿದ್ದು ಸುಳ್ಳ. ಯಾವುದು ಸುಳ್ಳು ಮಿಸ್ಟರ್ ತ್ಯಾಗರಾಜ್? Your honour, ಈ ಎಲ್ಲ ಸಾಕ್ಷಿ ಆಧಾರದ ಮೇಲೆ ಆರೋಪಿ ತ್ಯಾಗರಾಜ್ ಕೊಲೆಗಾರ ಅನ್ನೋದ್ರಲ್ಲಿ ಯಾವ ಸಂಶಯನೂ ಇಲ್ಲ. ಆದ್ರಿಂದ IPC section 302ರ ಪ್ರಕಾರ ಆರೋಪಿ ತ್ಯಾಗರಾಜ್ಗೆ ತಕ್ಕ ಶಿಕ್ಷೆ ನೀಡಬೇಕು ಅಂತ ಕೇಳ್ಕೊತೀನಿ.
Defence counsel can proceed.
Your honour, Thyagaraj ಒಬ್ಬ ನಿಷ್ಠಾವಂತ ಅಧಿಕಾರಿ. ಮೇಲಧಿಕಾರಿಗಳು ಒತ್ತಾಯದ ಮೇರೆಗೆ ಆ ಗೋಮಾಳನ ತಮ್ಮ ಪ್ಲಾನ್ ಅಲ್ಲಿ ಸೇರಿಸ್ಕೊಳ್ಳೋದಕ್ಕೆ ಪ್ರಾಜೆಕ್ಟ್ ರಿಪೋರ್ಟ್ ತಯಾರು ಮಾಡಕ್ಕೆ ಏರ್ಪಾಡು ಮಾಡಿದ್ರು. ತಾಮ್ರಪತ್ರದ ಆಧಾರ ಇರೋ ವಿಷಯ ತಿಳಿದ ಮೇಲೆ ಅವರು ಪ್ರಾಜೆಕ್ಟ್ ರಿಪೋರ್ಟ್ ತಯಾರು ಮಾಡಕ್ ಮುಂಚೆ ಆ ರಾತ್ರಿ ಪರಮೇಶ್ವರಪ್ಪನ ಭೇಟಿ ಮಾಡಿರಬಹುದು. ಗೋಮಾಳನ ಸೈಟ್ ಮಾಡಿ ಮಾರೋ ಅಧಿಕಾರ ಸರ್ಕಾರಕ್ಕಿದೆ ಹೊರತು ಪ್ರೈವೇಟ್ ಪಾರ್ಟೀಸ್ಗಲ್ಲ. ಈ ಮಾತನ್ನ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅವರಿಗೆ ಒತ್ತಿ ಒತ್ತಿ ಹೇಳೋಕೆ ನಾನು ಇಷ್ಟಪಡ್ತೀನಿ.
Your honour, ಈ ಕೇಸಿನ ಬಗ್ಗೆ ಒಂದು ಹೊಸ ತಿರುವು ಸಿಕ್ಕಿದೆ. ನಮ್ಮ ಡಿಫೆನ್ಸ್ ಲಾಯರು ತ್ಯಾಗರಾಜ್ರವರು ಸೈಟಿನ ಬಗ್ಗೆ ಯಾವ ವ್ಯವಹಾರನೂ ಮಾಡಿಲ್ಲ, ಅದಕ್ಕೆ ತಕ್ಕನಾದ ದಾಖಲೆ ಪತ್ರಗಳು ಇಲ್ಲ ಅಂತ ಒತ್ತಿ ಒತ್ತಿ ಹೇಳಿದ್ದಾರೆ. ಆದ್ರೆ ಈ ತ್ಯಾಗರಾಜ್ರವರೇ ಈ ವ್ಯವಹಾರ ಮಾಡಿದ್ದಾರೆ ಅನ್ನೋದಕ್ಕೆ ಸರಿಯಾದ ದಾಖಲೆ ಪತ್ರಗಳು, ರಸೀತಿಗಳು ಇದರಲ್ಲಿವೆ. ಇದನ್ನ ಇವರ ಹೆಂಡತಿಯವರೇ ನಮ್ಮ ಕೈಗೆ ತಂದು ಕೊಟ್ಟಿದ್ದಾರೆ. ತಾವು ಪರಿಶೀಲಿಸಬೇಕು ಅಂತ ಕೇಳ್ಕೊತೀನಿ.
Your honour, public prosecutor ಹೇಳಿದ್ದೆಲ್ಲ ಸತ್ಯ. Anand house builder company partner Satyamurthy ಅವರು ನನ್ನ ಹತ್ರ 5 ಲಕ್ಷ ರೂಪಾಯಿ DD cash ತಂದು ಕೊಟ್ರು. ಇದ್ರ ಮೇಲೆ ನನ್ನೇನು ಕೇಳಬೇಡಿ, ನಾನೇನು ಹೇಳಕ್ಕೂ ಇಷ್ಟಪಡಲ್ಲ.
ಆ ಪತ್ರದ ರಹಸ್ಯನ ನಾನು ಕೋರ್ಟ್ನಲ್ಲಿ ಹೇಳಿ ನಿರಪರಾಧಿ ಅನ್ನಿಸ್ಕೋಬಹುದು. ಆದರೆ ಅಧಿಕಾರದ ಕೈಗೊಂಬೆ ಆಗಿರೋ ನಮ್ಮ ಕಾನೂನು ಆ ರಹಸ್ಯ ಪತ್ರನ ಕಾಪಾಡಿ ಮಲ್ಲಸಂದ್ರದ ಬಡ ಜನರಿಗೆ ನ್ಯಾಯ ಕೊಡಿಸುತ್ತನ್ನೋ ನಂಬಿಕೆ ನನಗಿಲ್ಲ. ಆ ಪತ್ರದ ರಹಸ್ಯನ ರಹಸ್ಯವಾಗಿಟ್ರೇನೆ ಪರಮೇಶ್ವರಪ್ಪನ ಆತ್ಮಕ್ಕೆ ಶಾಂತಿ ಸಿಗೋದು.
ಆರೋಪಿ ತ್ಯಾಗರಾಜ್ ನಿರಪರಾಧಿ ಎಂದು ಸಾಬೀತುಪಡಿಸುವುದರಲ್ಲಿ ಡಿಫೆನ್ಸ್ ಕೌನ್ಸಿಲ್ ಬಳಿ ಯಾವುದೇ ಬಲವಾದ ಸಾಕ್ಷ್ಯಾಧಾರಗಳು ಇಲ್ಲದೆ ಇರುವುದರಿಂದಲೂ, ಅದು ಅಲ್ಲದೆ ತ್ಯಾಗರಾಜ್ ಹೆಂಡತಿಯೇ ತನ್ನ ಗಂಡ ಮಲ್ಲಸಂದ್ರ ಗ್ರಾಮದ 400 ಎಕರೆ ಗೋಮಾಳದ ಜಮೀನನ್ನು ಕಬಳಿಸುವುದಕ್ಕೆ ಪ್ರಯತ್ನ ಪಟ್ಟಿದ್ದನ್ನು ಒಪ್ಪಿಕೊಂಡು ಅದಕ್ಕೆ ಸಂಬಂಧಪಟ್ಟ ಸಾಕ್ಷ್ಯಾಧಾರಗಳನ್ನು ಈ ನ್ಯಾಯಾಲಯಕ್ಕೆ ಆಕೆಯೇ ಹಾಜರುಪಡಿಸಿರುವುದರಿಂದ ಆರೋಪಿ ತ್ಯಾಗರಾಜ್ನನ್ನು ಅಪರಾಧಿ ಎಂದು ಪರಿಗಣಿಸಿ ಈ ನ್ಯಾಯಾಲಯವು ಇಂಡಿಯನ್ ಪೀನಲ್ ಕೋಡ್ ಸೆಕ್ಷನ್ 302ರ ಪ್ರಕಾರ ಅಪರಾಧಿಗೆ ಮರಣದಂಡನೆಯನ್ನು ವಿಧಿಸಲಾಗಿದೆ.
ರೀ, ನನಗೆ ಕ್ಷಮಿಸ್ಬಿಡಿ ಅಂದ್ರೆ ನಿಮ್ ಮಗಳ ಪ್ರಾಣ ಉಳ್ಸಕ್ಕೋಸ್ಕರ ನಾನು ಆ ರೀತಿ ಸುಳ್ಳು ಹೇಳ್ಬೇಕಾಯ್ತು. ನಿಮಗೆ ಬಿಡುಗಡೆ ಮಾಡ್ತೀನಿ ಅಂತ ಆ ಸತ್ಯಮೂರ್ತಿ ನನಗೆ ಮಾತು ಕೊಟ್ಟಿದ್ದ. ಆದ್ರೆ ನಿಮಗೆ ಮರಣದಂಡನೆ ಆಗುತ್ತೆ ಅಂತ ನಾನು ಖಂಡಿತ ತಿಳ್ಕೊಂಡಿರ್ಲಿಲ್ಲ ರೀ, ನಾನು ಖಂಡಿತ ತಿಳ್ಕೊಂಡಿರ್ಲಿಲ್ಲ.